ಬಹಳ ವರ್ಷದಿಂದ ಎಲ್ ಇ ಡಿ ಬಲ್ಬ್ನ ಅಳವಡಿಸಬೇಕು ಅಂತೇಳಿ ಸತತ ಹೋರಾಟ. ಹತ್ತು ಹದಿನೈದು ದಿವಸದಿಂದ ಎಲ್ಲ ವಾರ್ಡ್ಗೂ ಕೂಡ ಒಂದೊಂದು ಕಡೆ ಪೂಜೆ ಮಾಡ್ತಾ ಇದ್ದೇವೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಂದ್ರಳ್ಳಿ ಪ್ರಾಥಮಿಕ ಶಾಲೆ ಬಳಿ ನೂತನವಾಗಿ ಇಂದು ಎಲ್ಇಡಿ ಬೀದಿ ದೀಪ ಅಳವಡಿಕೆ ಕಾರ್ಯಕ್ರಮಕ್ಕೆ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಚಾಲನೆ ನೀಡಿದರು. ಹಾಗೂ ಈ ಸಂದರ್ಭದಲ್ಲಿ ಲಿಖಿತ್ ಗೌಡ್ರು, ಕುಮಾರಣ್ಣ, ನಾಗರಾಜ್ರವರು ಹಾಗೂ ಅಂದ್ರಳ್ಳಿ ಗ್ರಾಮದ ಪ್ರಕಾಶ್, ಶ್ರೀನಿವಾಸ್, ಮಹಿಳಾ ಅಧ್ಯಕ್ಷರಾದ ಶ್ರುತಿ ಗೌಡ, ರಾಜೇಶ್ವರಿ ಹಾಗೂ ಭಾಗ್ಯಮ್ಮ ಹಾಗೆ ಎಲ್ಲ ಕಾರ್ಯಕರ್ತರು, ಮುಖಂಡರು, ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಅಂದ್ರಳ್ಳಿ ವಾರ್ಡಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕಂಬಕ್ಕೂ ಕೂಡ ಎಲ್ ಇ ಡಿ ಬಲ್ಬ್ನ ಹಾಕ್ತಕ್ಕಂಥದ್ದು. ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಅಲ್ಲಿ ವೋಲ್ಟೇಜ್ ಜಾಸ್ತಿ ಮಾಡ್ತಾರೆ. ಈಗ ದೇವಸ್ಥಾನಕ್ಕೆ ಹೈ ವೋಲ್ಟೇಜ್ ಕೇಳ್ತಿದ್ದಾರೆ. ಅಂದರೆ ಜನಸಂಖ್ಯೆ ಜಾಸ್ತಿ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲೂ ಕೂಡ ಸಪ್ರೇಟಾಗಿ ಹೈ ಮಾಸ್ಕ್ ಹಾಕ್ತಕ್ಕಂಥದ್ದು ಗೌರ್ಮೆಂಟ್ ಸ್ಕೂಲ್ ಪ್ಲಸ್ ಇಲ್ಲಿ. ಜೊತೆಗೆ ಅಂದ್ರಳ್ಳಿ ಮೇನ್ ರೋಡಿಗೂ ಕೂಡ ಮುಂದಿನ ವಾರ ಡಾಂಬರೀಕರಣ ಸ್ಟಾರ್ಟ್ ಆಗ್ತದೆ. ಆಮೇಲೆ ಈ ರೋಡು ಕೂಡ ಅಪ್ ಟು ನೈಸ್ ರಸ್ತೆಯಿಂದ ಮುಂದಕ್ಕೆ ಡಾಂಬರೀಕರಣ ಮಾಡ್ತಾರೆ. ಆ ನೈಸ್ ರೋಡ್ ಪಕ್ಕ ಒಂದೇ ಒಂದು ಬಡಾವಣೆ ಇದೆ, ಅದು ಇದುವರೆಗೂ ಡಾಂಬರೀಕರಣ ಮಾಡಲಿಲ್ಲ. ಈ ಸಾರಿ ಅದಕ್ಕೆ ಡಾಂಬರೀಕರಣ ಮಾಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದೇವೆ. ಕಳೆದ ಸಲ ಬಂದಂಥ ಸಮಯದಲ್ಲಿ ಯು ಜಿ ಡಿಗೆ ಹೇಳಿದ್ರು. ಈಗ ಯು ಜಿ ಡಿ ಕೂಡ ನಡೀತಾ ಇದೆ ಅಂದ್ರಳ್ಳಿಯಲ್ಲಿ. ಆ ಯು ಜಿ ಡಿ ಕಂಪ್ಲೀಟ್ ಆದಮೇಲೆ ಅದಕ್ಕೆ ಕಾಂಕ್ರೀಟ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆ ಮಾಡ್ತೇವೆ. ಡೆವಲಪ್ಮೆಂಟ್ ಏನು ಈ ಭಾಗದವ್ರು ಕೇಳಿದ್ರು ಅದನ್ನೆಲ್ಲ ಕೂಡ ಸದ್ಯದಲ್ಲೇ ಕಂಪ್ಲೀಟ್ ಮಾಡ್ತೇವೆ.